ಇರುವಂತ ನಮ್ಮ ಜಿಲ್ಲೆಯ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳಾದಂಥ ಬೊಮ್ಮೇಗೌಡರವರೇ, ನಮ್ಮೊಟ್ಟಿಗೆ ಇರುವಂತಹ ಬೆಳಗೊಳ ಹೋಬಳಿ ಘಟಕದ ಅಧ್ಯಕ್ಷ ಅಂತ ನಾಗೇಂದ್ರ ಅವರೇ, ಸಂಘಟನಾ ಕಾರ್ಯದರ್ಶಿಗಳಾದ ಜಬೀವುಲ್ಲಾ ಬೇಗ್ ಅವರೇ, ಮಹಿಳಾ ಸದಸ್ಯ ಯಶೋಧ ಮೇಡಮ್ ಅವರೇ, ಈ ದಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಇವತ್ತು ಏನು ಕರ್ನಾಟಕ ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತು ದತ್ತಿ ಪ್ರಶಸ್ತಿ ಅಂತಕ್ಕಂಥ ಸಾಹಿತ್ಯ ಪರಿಷತ್ತಿನ ಪ್ರಶಸ್ತಿಯನ್ನ ಪ್ರದಾನ ಮಾಡುವ ಒಂದು ಆ ವಾಡಿಕೆಯನ್ನ ಹಿಂದಿನಿಂದಲೂ ಕೂಡ ಇಟ್ಟುಕೊಂಡು ಬಂದಿದೆ. ಸೊ ಇಂಥ ಸಂದರ್ಭದಲ್ಲಿ ಇವತ್ತು ಡಾಕ್ಟರ್ ಸಿದ್ಧಲಿಂಗಯ್ಯನವರು, ತಮಗೆಲ್ಲ ಗೊತ್ತಿದೆ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ಶ್ರವಣಬೆಳಗೊಳ ಹೋಬಳಿಯಲ್ಲಿ ಎಂಬತ್ತೊಂದನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸಿದಾಗ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ಪ್ರೀತಿಯಿಂದ ಇಡೀ ನಾಡು ಮೆಚ್ಚುವ ಹಾಗೆ ಸಮ್ಮೇಳನದ ಸರ್ವಾಧ್ಯಕ್ಷರ ಹುದ್ದೆಯನ್ನು ನಿರ್ವಹಿಸ್ತ ನಿರ್ವಹಿಸಿದಂಥವ್ರು. ಅದೇ ಸಂದರ್ಭದಲ್ಲಿ ಆ ಶ್ರೀ ಕ್ಷೇತ್ರದ ಶ್ರೀಗಳಾದ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಇಡೀ ರಾಜ್ಯ ಮೆಚ್ಚುವ ಹಾಗೆ ಯಾವುದೇ ಒಂದು ಸಣ್ಣ ಲೋಪದೋಷವೂ ಬಾರದ ಹಾಗೆ ಇಡೀ ನಾಡಿನ ಕನ್ನಡದ ಸಾಹಿತ್ಯ ಪರಿಷತ್ತಿನ ಸದಸ್ಯರಿಗೆ, ಸಾಹಿತಿಗಳಿಗೆ ಎಲ್ಲರಿಗೂ ಕೂಡ ಇಷ್ಟ ಆಗುವ ರೀತಿಯಲ್ಲಿ ಸಾಹಿತ್ಯ ಸಮ್ಮೇಳನ ನಡೆಸಿಕೊಂಡು ತಮಗೆಲ್ಲ ಗೊತ್ತಿದೆ. ಇವತ್ತು ಹದಿನೆಂಟನೇ ತಾರೀಕು ಏನು ಶ್ರವಣಬೆಳಗೊಳ ಶ್ರೀ ಕ್ಷೇತ್ರದಲ್ಲಿ ಒಂದು ದತ್ತಿ ಪ್ರಶಸ್ತಿ ಪ್ರದಾನ ಸಮಾರಂಭ ಇದೆ. ಈ ಒಂದು ದತ್ತಿ ಪ್ರದಾನ ಪ್ರಶಸ್ತಿ ಕಾರ್ಯಕ್ರಮಕ್ಕೆ ರಾಜ್ಯದಿಂದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಜೋಶಿ ಸಾಹೇಬರು, ಮಹೇಶ್ ಜೋಶಿ ಅವರು ಮತ್ತು ರಾಜ್ಯದ ಕಾರ್ಯದರ್ಶಿಗಳಾದಂಥ ನಮ್ಮ ಜಿಲ್ಲೆಯವರಾದಂಥ ಪತ್ರಕರ್ತ ಸ್ನೇಹಿತರಾದಂಥ ಮದನ್ ಗೌಡ್ರವರು ಮತ್ತು ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷ ಎಮ್ಮೆ ಜಿಲ್ಲಾಧ್ಯಕ್ಷರಾದಂಥ ಮಲ್ಲೇಶ್ ಗೌಡ್ರವರು ಮತ್ತು ಜಿಲ್ಲೆಯ ಎಲ್ಲ ಕಾರ್ಯದರ್ಶಿಗಳು ಮತ್ತು ಈ ಕ್ಷೇತ್ರದ ಶಾಸಕರು, ಆ ಸ್ಥಳೀಯ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಎಲ್ಲರೂ ಸೇರಿ ಒಂದು ಪ್ರಶಸ್ತಿ ಪ್ರದಾನ ಮಾಡುವ ಕಾರ್ಯಕ್ರಮ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಸಾಹಿತಿಗಳು, ಅಜೀವ ಸದಸ್ಯರು, ಬರಹಗಾರರು, ಕನ್ನಡ ಪರ ಸಂಘಟನೆಯವರು, ಸಾಹಿತಿಗಳು ಎಲ್ಲ ಕನ್ನಡ ಮನಸ್ಸುಗಳನ್ನ ಆಹ್ವಾನ ಮಾಡಲಿಕ್ಕೆ ಆಹ್ವಾನ ಪತ್ರಿಕೆಯನ್ನು ತಮಗೆಲ್ಲರೂ ಕೂಡ ತಲುಪಿಸ್ಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ದಯಮಾಡಿ ಇದೇ ಆಹ್ವಾನ ಪತ್ರಿಕೆ ಎಂದು ಭಾವಿಸಿ ಎಲ್ಲರೂ ಕೂಡ ಇದು ಸಾಹಿತ್ಯ ಪರಿಷತ್ತು ಸರ್ವ ಸದಸ್ಯರ ಸಂಸ್ಥೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಮನವಿ ಮಾಡ್ತೀವಿ. ಈ ಒಂದು ಪ್ರಶಸ್ತಿಯನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಕೊಡಬೇಕಾಯಿತು. ತಡವಾಗಿದ್ರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಪ್ರಶಸ್ತಿಯನ್ನ ಈ ಹೆಚ್ಚು ಜನಾರ್ದನ್ ಅವರು, ತಮ್ಗೆಲ್ಲ ಗೊತ್ತಿದೆ, ಜೆನ್ನಿ ಎಂದೇ ಖ್ಯಾತಿಯಾದಂತ ಚಲನಚಿತ್ರ ನಿರ್ದೇಶಕರು, ಕಲಾವಿದರು, ರಂಗಭೂಮಿಯ ಕಲಾವಿದರು, ಸಾಹಿತ್ಯ ಕ್ಷೇತ್ರಕ್ಕೆ ಅವರದೇ ಆದಂತಹ ಕೊಡುಗೆಯನ್ನು ಕೊಟ್ಟಂತ ಜೆನ್ನಿ ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಸಿದ್ಧಲಿಂಗ ಡಾಕ್ಟರ್ ಸಿದ್ಧಲಿಂಗಯ್ಯನವರ ದತ್ತಿ ಪ್ರಶಸ್ತಿಯನ್ನ ಪ್ರದಾನ ಮಾಡುವ ಕಾರ್ಯಕ್ರಮ ಶ್ರೀ ಕ್ಷೇತ್ರದಲ್ಲಿ ಹದಿನೆಂಟನೇ ತಾರೀಕು ಹನ್ನೊಂದುವರೆಗೆ ಪ್ರಾರಂಭ ಆಗ್ತದೆ. ಈ ಪ್ರಸಕ್ತ ವರ್ಷದ ಸಾಲಿನ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಒಂದು ಮತ್ತೊಂದು ಪ್ರಶಸ್ತಿ, ದತ್ತಿ ಪ್ರಶಸ್ತಿಯನ್ನ ಶೂದ್ರ ಶ್ರೀನಿವಾಸ್ ಅಂತಕ್ಕಂಥ ಸಾಹಿತಿಗಳು, ಸಂಘಟಕರು, ನಾಟಕಕಾರರು ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಅಪಾರ ಸೇವೆಯನ್ನು ಮಾಡಿದಂತ ಇವರಿಗೂ ಕೂಡ ಪ್ರಶಸ್ತಿ ಪ್ರದಾನ ಮಾಡಲಾಗ್ತದೆ. ಈ ಒಂದು ಸಂದರ್ಭಕ್ಕೆ ಸಾಕ್ಷಿಯಾಗಿ ಡಾಕ್ಟರ್ ಸಿದ್ಧಲಿಂಗನವರ ಸುಪುತ್ರಿ ಮತ್ತು ಶ್ರೀಮತಿಯವರು ಕೂಡ ಆಗಮಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಕರ್ತರಾಗಿ ನೀವು ಕೂಡ ನಿತ್ಯ ಸಾಹಿತಿಗಳು ಎಂದು ಭಾವಿಸಿದ್ದೇವೆ. ಎಲ್ಲರೂ ಬನ್ನಿ ಅಂತ ಹೇಳಿ ಆತ್ಮೀಯವಾಗಿ ಪ್ರೀತಿಯಿಂದ ಆಮಂತ್ರಣ ನೀಡ್ತಾ ಎಲ್ಲರೂ ಕೂಡ ಭಾಗವಹಿಸಿ ಆ ಕ್ಷೇತ್ರದ ಹಿರಿಮೆಯನ್ನ, ಗರಿಮೆಯನ್ನ, ಸಾಹಿತ್ಯ ಪರಿಷತ್ತಿನ ಡಾಕ್ಟರ್ ಸಿದ್ಧಲಿಂಗನವರಿಗೆ ನಾವು ಗೌರವ ಸಲ್ಲಿಸುವಂತ ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ಎಲ್ಲ ಬನ್ನಿ ಅಂತ ಹೇಳಿ ನನ್ನ ಅನಿಸಿಕೆ ತಿಳಿಸಿದ್ದೀನಿ. ಧನ್ಯವಾದಗಳು ಬಂಧುಗಳೇ. ಜಿಲ್ಲೆಯಿಂದ ಬೊಮ್ಮಣ್ಣರು ಮಾತಾಡ್ತಾರೆ.
ಎಲ್ಲ ಪತ್ರಕರ್ತ ಮಿತ್ರರಿಗೆ ನನ್ನ ನಮಸ್ಕಾರ. ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯ ಬಂಧುಗಳು, ಹದಿನೆಂಟನೇ ತಾರೀಕು ಏನು ಶ್ರವಣಬೆಳಗೊಳದಲ್ಲಿ ಡಾಕ್ಟರ್ ಸಿದ್ಧ ಸಿದ್ಧಲಿಂಗಯ್ಯ ಸಾಹಿತ್ಯ ದತ್ತಿ ಪ್ರಶಸ್ತಿ ಕಾರ್ಯಕ್ರಮ ನಡೀತಾ ಇದೆ.
ನೀವು ಬ್ರೀಫ್ ಮಾಡ್ಬಿಡಿ, ನೀವು ಬ್ರೀಫ್ ಮಾಡ್ತೀನಿ.
ಆ ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರು, ರಾಜ್ಯ ಕಾರ್ಯದರ್ಶಿಗಳು, ಜಿಲ್ಲಾಧ್ಯಕ್ಷರು, ಮುಖ್ಯವಾಗಿ ಸಿದ್ಧಲಿಂಗಯ್ಯವರ ಧರ್ಮಪತ್ನಿ ಶ್ರೀಮತಿ ರಮಾಕುಮಾರಿ ಸಿದ್ಧಲಿಂಗಯ್ಯ ಅವರು, ಪುತ್ರಿ ಡಾಕ್ಟರ್ ಮಾನಸ ಸಿದ್ಧಲಿಂಗಯ್ಯ ಅವರು ಕೂಡ ಬರ್ತಾ ಇದ್ದಾರೆ. ಎಂಬತ್ತೊಂದನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಎಂದಿಯೂ ಕೂಡ ಜನಮಾನಸದಲ್ಲಿ ಅಮರವಾಗಿ ಯಾಕೆ ಉಳಿತದೆ ಅಂತಂದರೆ, ಭಾಳ ಅಚ್ಚುಕಟ್ಟಾಗಿ ಇಡೀ ನಾಡು ಮೆಚ್ಚುವ ರೀತಿಯಲ್ಲಿ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿಕೊಟ್ಟಂತಹ ಕೀರ್ತಿ ಚನ್ನರಾಯಪಟ್ಟಣ ತಾಲೂಕಿಗೆ ಮತ್ತು ಶ್ರವಣಬೆಳಗೊಳ ಕ್ಷೇತ್ರಕ್ಕೆ ಮತ್ತು ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರಿಗೆ ಸಲ್ತದೆ. ಅಂತಹ ಒಂದು ಸಂದರ್ಭದಲ್ಲಿ ಈಗ ಸಿದ್ಧಲಿಂಗಯ್ಯವರು ಕೂಡ ಭಾಳ ಆಶಯವನ್ನು ವ್ಯಕ್ತಪಡಿಸಿದರು, ದತ್ತಿ ಪ್ರಶಸ್ತಿಯನ್ನು ಶ್ರವಣಬೆಳಗೊಳದಲ್ಲೇ ಒಮ್ಮೆ ನಾನು ಮಾಡಬೇಕು ಕಾರ್ಯಕ್ರಮವನ್ನು ಅಂತ ಹೇಳಿ ಅವರ ಆಶಯದ ದುರ್ದೈವ ನಾವು ಕೋವಿಡಲ್ಲಿ ಅವ್ರನ್ನ ಕಳ್ಕೊಂಡ್ವಿ. ಈಗ ಅವರ ಆಶಯದಂತೆ ಈ ಒಂದು ಕಾರ್ಯಕ್ರಮ ಬೆಳಗೊಳದಲ್ಲಿ ನಡೀತಾ ಇದೆ. ಅವರ ಅಭಿಮಾನಿಗಳಿರ್ಬೋದು, ಕನ್ನಡದ ಬಂಧುಗಳಿರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಿರ್ಬೋದು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರಿರ್ಬೋದು, ದಯಮಾಡಿ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ನಾವು ಈ ಮೂಲಕ ಕೋರ್ತಾ ಇದ್ದೇವೆ.
ಅಜ್ಜು ಹೋಬಳಿ ಅಧ್ಯಕ್ಷರು.
ಮಿತ್ರರಿಗೆ ನಮಸ್ಕಾರ. ಇದೇ ಹದಿನೆಂಟನೇ ತಾರೀಕು ಸಿದ್ಧಲಿಂಗಯ್ಯವರ ದತ್ತಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಶ್ರವಣಬೆಳಗೊಳದಲ್ಲಿ ಆಯೋಜನೆಯಾಗಿದೆ. ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಎಂಬತ್ತೊಂದನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದ ಡಾಕ್ಟರ್ ಸಿದ್ಧಲಿಂಗಯ್ಯನವರ ಒಂದು ಸ್ಮರಣಾರ್ಥವಾಗಿ ಒಂದು ದತ್ತಿ ನಿಧಿಯನ್ನು ಸ್ಥಾಪಿಸಿ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತು ಈ ಒಂದು ದತ್ತಿ ಪ್ರಶಸ್ತಿಯನ್ನ ಕೊಡು ಮಾಡ್ತಾ ಬರ್ತಾ ಇದೆ. ಆ ಒಂದು ಎಂಬತ್ತೊಂದನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನವನ್ನ ನಮ್ಮ ಶ್ರವಣಬೆಳಗೊಳದ ಕರ್ಮಯೋಗಿ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ವಿಶೇಷವಾಗಿ ಇಡೀ ದೇಶವೇ ಮೆಚ್ಚುವಂತ ಒಂದು ಸಮ್ಮೇಳನ ಅದಾಗಿತ್ತು. ಆ ಸಾಹಿತ್ಯ ಸಮ್ಮೇಳನ ಅಷ್ಟು ಯಶಸ್ವಿಯಾಗಿ ಆಯಿತು. ಆ ಒಂದು ಸಿದ್ಧಲಿಂಗಯ್ಯವರ ದತ್ತಿ ಪ್ರಶಸ್ತಿನ ಶ್ರವಣಬೆಳಗೊಳದಲ್ಲೇ ಕೊಡಬೇಕು ಅನ್ನೋ ಒಂದು ಕಾರ್ಯಕ್ರಮನ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತು ಆಯೋಜನೆ ಮಾಡಿ ಕಳೆದ ಬಾರಿ ಜನಮನದ ಜನ್ನಿ ಎಂದೇ ಖ್ಯಾತರಾದ ಜನಪದ ಸಾಹಿತಿ, ಜನಪದ ಗಾಯಕರು, ಸಾಹಿತಿಗಳಾದಂಥ ಜನ ಜನಾರ್ದನ್ರವರಿಗೆ ಪ್ರಶಸ್ತಿ ಪ್ರದಾನ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಆ ಕಾರ್ಯಕ್ರಮ ಆಗಿರಲಿಲ್ಲ. ಈ ವರ್ಷ ಶೂದ್ರ ಶ್ರೀನಿವಾಸರವರು ಆ ದತ್ತಿ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಇಬ್ಬರಿಗೂ ಸೇರಿಸಿ ಶ್ರವಣಬೆಳಗೊಳದಲ್ಲೇ ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮ ಈಗಿನ ಪ್ರಸ್ತುತ ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿ ಅವ್ರನ್ನ ಕೇಳ್ಕೊಂಡಾಗ ತುಂಬ ಹೃದಯದಿಂದ ಆಯಿತು, ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಳ್ಳೋಣ. ನಮ್ಮ ಸ್ವಾಮೀಜಿ ಹಿರಿಯ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಕೂಡ ಸಿದ್ಧಲಿಂಗಯ್ಯವರ ಬಗ್ಗೆ ಅಪಾರವಾದ ಒಂದು ಸಾಹಿತ್ಯಿಕವಾಗಿ ಗೌರವವನ್ನು ಇಟ್ಕೊಂಡಿದ್ರು. ಅವರ ಒಂದು ಸ್ಮರಣಾರ್ಥವಾಗಿ ಈ ಒಂದು ಕಾರ್ಯಕ್ರಮ ಶ್ರವಣಬೆಳಗೊಳದಲ್ಲೇ ಮಾಡಬೇಕು ಅಂತ ಕೇಳ್ಕೊಂಡಾಗ ಎಲ್ಲಾ ಕಾರ್ಯಕ್ರಮದ ಒಂದು ರೂಪುರೇಷೆಯನ್ನ ತಯಾರಿಸಿ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಬೇಕು ಅಂತ ಆಯೋಜನೆ ಮಾಡ್ಕೊಂಡಿದ್ದೀವಿ. ನಾಳೆ ಹದಿನೆಂಟನೇ ತಾರೀಕು ಈ ಕಾರ್ಯಕ್ರಮ ಇರುತ್ತೆ. ಎಲ್ಲ ಸಾಹಿತ್ಯ ಆಸಕ್ತರು, ಎಲ್ಲ ಸಾಹಿತಿಗಳು, ನಮ್ಮ ಜಿಲ್ಲೆಯ ಕವಿಗಳು, ಬರಹಗಾರರು, ಎಲ್ಲ ಶಿಕ್ಷಕರು ಮತ್ತು ಎಲ್ಲ ಪತ್ರಕರ್ತ ಮಿತ್ರರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಸನ್ಮಿತ್ರ ಬಂಧುಗಳೇ, ಇದೇ ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಡಿದ್ದು ಸನ್ಮಾನ್ಯ ಶ್ರೀ ಡಾಕ್ಟರ್ ಸಿದ್ಧಲಿಂಗಯ್ಯನವರ ಒಂದು ಸಾಹಿತ್ಯ ದತ್ತಿ ಪ್ರಶಸ್ತಿಯನ್ನು ಅವರ ಆಶಯ ಏನಿತ್ತು, ಶ್ರವಣಬೆಳಗೊಳದಲ್ಲಿ ಎಂಬತ್ತೊಂದನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದಂಥ ಒಂದು ಸಂದರ್ಭದಲ್ಲಿ ಅವರ ಒಂದು ಆಶಯದಂತೆ ಶ್ರೀ ಕ್ಷೇತ್ರ ಜೈನಕಾಶಿ ಶ್ರವಣಬೆಳಗೊಳದಲ್ಲಿ ಒಂದು ಅವರ ಹೆಸರಿನಲ್ಲಿ ಏನು ಸಮಾಜಮುಖಿ ಕೆಲಸ ಮಾಡಿದಂಥವ್ರು ಇರ್ಬೋದು, ಅಥವಾ ಸಾಹಿತ್ಯಕ್ಕೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಂಥವ್ರು ಇರ್ಬೋದು, ಸೊ ಸಮಾಜದ ಇನ್ನಿತರ ಸ್ಥಳಗಳಲ್ಲಿ ಕೆಲಸ ಮಾಡಿದಂಥ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ಗುರುತಿಸಿ ಅವರ ಹೆಸರಿನಲ್ಲಿ ಸಾಹಿತ್ಯ ದತ್ತಿ ಪ್ರಶಸ್ತಿ ಕೊಡ್ತಾ ಇರೋದು ಭಾಳ ನಮಗೆಲ್ಲ ಹೆಮ್ಮೆಯ ವಿಷಯ. ಇಡೀ ನಮ್ಮ ತಾಲೂಕು ಸಾಹಿತ್ಯ ಪರಿಷತ್ತು ಅಥವಾ ವಿಶೇಷವಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಶ್ರೀ ಕ್ಷೇತ್ರ ವಿಶೇಷವಾಗಿ ಶ್ರವಣಬೆಳಗೊಳ, ಏಕೆ ಅಂತಂದ್ರೆ ಅವರು ಸರ್ವಾಧ್ಯಕ್ಷರಾಗಿದ್ದಂಥ ಒಂದು ಸಂದರ್ಭದಲ್ಲಿ ಕೇವಲ ಇವತ್ತು ಕನ್ನಡ ಸಾರಸ್ವತ ಲೋಕವನ್ನು ಎಷ್ಟು ಮಟ್ಟಿಗೆ ಕೊಂಡೊಯ್ದಂಥ ವ್ಯಕ್ತಿ ಡಾಕ್ಟರ್ ಸಿದ್ಧಲಿಂಗಯ್ಯನವರು ಅಂತ ತಮಗೆಲ್ಲ ಗೊತ್ತಿರ್ಬೋದು. ಅವರು ಇರ್ಬೋದು. ಇವತ್ತು ಏನು ಸಾಹಿತ್ಯ ಅಂದರೆ ಕೇವಲ ಮಡಿವಂತಿಕೆ ಹಂಗೆ ಹಿಂಗೆ ಅಂತ ಇತ್ತು, ಅದನ್ನು ಬಿಟ್ಟು ಹೊರಗಡೆ ಬಂದು ಸಾಹಿತ್ಯನ ಇದೇ ರೀತಿಯೂ ಕೂಡ ಮಾಡ್ಬೋದು. ಒಂದು ಬಂಡಾಯ ಸಾಹಿತ್ಯದ ಒಂದು ಮೇರು ಪರ್ವತ ಅಂತಂದರೆ ಅದು ಡಾಕ್ಟರ್ ಸಿದ್ಧಲಿಂಗಯ್ಯನವರು ಇರ್ಬೋದು, ದೇವನೂರು ಮಹಾದೇವ್ ಇರ್ಬೋದು, ಅಥವಾ ಇನ್ನಿತರ ಎಲ್ಲ ನಮ್ಮ ಸಾಹಿತ್ಯ ಚನ್ನರಾಯಪಟ್ಟಣ ಕ್ಷೇತ್ರದಲ್ಲಿ ಇರೋಕ್ಕಂಥ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ನಮ್ಮ ಇವರು ಇರ್ಬೋದು, ಎಸ್ ಎಲ್ ಭೈರಪ್ಪನವ್ರು ಇರ್ಬೋದು, ಅಥವಾ ಹಾಸನ ಜಿಲ್ಲೆಯ ಕರೀಂ ಖಾನ್ ಇರ್ಬೋದು, ಅಥವಾ ಬೇರೆ ಇನ್ನಿತರ ಎಲ್ಲ ಗುರು ರಾಮಸ್ವಾಮಿ ಅಯ್ಯಂಗಾರ್ ಇರ್ಬೋದು, ಎಲ್ಲ ಸಾಹಿತ್ಯಾಸಕ್ತರು ಅಥವಾ ರಾ ಇವರೆಲ್ಲರೂ ಸದುದ್ದೇಶದಿಂದ ಇವತ್ತು ಶ್ರವಣಬೆಳಗೊಳ ಶ್ರೀ ಕ್ಷೇತ್ರಕ್ಕೆ ಬಹುಶಃ ಎರಡು ಸಾಹಿತ್ಯ ಸಮ್ಮೇಳನವನ್ನು ನಿಯೋಜಿಸುವಂಥ ಮತ್ತು ಆಯೋಜಿಸುವಂಥ ಒಂದು ಅವಕಾಶ ಬಂದೊದಗಿತ್ತು. ಅದರಲ್ಲಿ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಗುರುಗಳಾದ ಅವ್ರ ಗುರುಗಳು ಅವರ ಒಂದು ಸಮ್ಮೇಳನ ಇದರಲ್ಲಿ ಅಧ್ಯಕ್ಷತೆಯಲ್ಲಿ ಒಂದು ಸಾಹಿತ್ಯ ಸಮ್ಮೇಳನ ಮಾಡಿದರು, ಆನೆ ಉಪಾಧ್ಯಾಯ ಅಂತವ ಅಧ್ಯಕ್ಷತೆಯಲ್ಲಿ. ಅದೇ ರೀತಿಯ ನಮ್ಮ ಚಾರುಶ್ರೀ ಅವರು ಸಹ ಅವರ ಒಂದು ಕಾಲದಲ್ಲಿ ಅದು ಆ, ತಮಗೆಲ್ಲ ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಗೊತ್ತು ಅದು. ಆ, ಹಾವೇರಿನಲ್ಲಿ ನಡೆಯುವಂಥ ಒಂದು ಸಾಹಿತ್ಯ ಸಮ್ಮೇಳನವನ್ನು ನಾವು ಶ್ರವಣಬೆಳಗೊಳಕ್ಕೆ ಇಲ್ಲಿಗೆ ತಗೊಬಂದು ಮಾನ್ಯ ಸಿದ್ಧಲಿಂಗಯ್ಯನವರ ಅಧ್ಯಕ್ಷ ಸರ್ವಾಧ್ಯಕ್ಷತೆಯಲ್ಲಿ ಆ ಸಮ್ಮೇಳನ ಬಹಳ ಇಡೀ ವಿಶ್ವವೇ ಕಂಡು ಬೆರಗಾಗಿ ನಿಬ್ಬೆರಗಾಗಿ ಅದೊಂದು ಬಹಳ ಬಹು ಚರ್ಚಿತ, ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಸಮ್ಮೇಳನವನ್ನು ಈ ರೀತಿಯೂ ಕೂಡ ಮಾಡಬಹುದು ಅಂತ ಒಂದು ಬಹಳ ಚರ್ಚೆಯ ವಿಷಯವಾದದ್ದು. ಸೊ ಅಂಥ ಸಂದರ್ಭ ವಿಶೇಷವಾಗಿ ನಮ್ಮ ಆ, ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರನ್ನ ಇವತ್ತಿನ ದಿವಸ ನಾವು ನೆನಬೇಕಾಗಿದೆ. ಅದೇ ರೀತಿಯ ಅವರ ದಾರಿನಲ್ಲೇ ಸಾಗ್ತಾ ಇರ್ತ ಗುರು ತೋರಿದ ದಾರಿಯಲ್ಲಿ ಸಾಗ್ತಾ ಇರ್ತಕ್ಕಂಥ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಕೂಡ ನಾವು ಎಲ್ಲರೂ ಹೋಗಿ ಅಂತ ಹೇಳಿದ ತಕ್ಷಣ ಸ ಸಿದ್ಧಲಿಂಗಯ್ಯನವರ ಆಶಯ ಈ ರೀತಿ ಇದೆ, ಅವರ ಸಾಹಿತ್ಯ ಪ್ರಶಸ್ತಿ ಹೆಸರಿನಲ್ಲಿ ದತ್ತಿಯ ಸಾಹಿತ್ಯ ದತ್ತಿ ಪ್ರಶಸ್ತಿ ಹೆಸರಿನಲ್ಲಿ ಅವರಿಗೆ ಕೊಡಮಾಡ್ತಕ್ಕಂಥವ ಇವತ್ತು ಶೂದ್ರ ಶ್ರೀ ಶ್ರೀನಿವಾಸ್ ಇರ್ಬೋದು ಅಥವಾ ಜನ್ನಿ ಅವರು ಇರ್ಬೋದು, ಬಹುಶಃ ಈ ಒಂದು ಕನ್ನಡ ಸಾರಸ್ವತ ಲೋಕವನ್ನು ತಮ್ಮದೇ ಆದಂಥ ಕೊಡುಗೆ ಕೊಟ್ಟಿರ್ತಕ್ಕಂಥವ್ರು. ಆ, ಇನ್ನು ಶೂದ್ರ ಶ್ರೀನಿವಾಸ್ ಬಗ್ಗೆ ಹೇಳಬೇಕು ಅಂತಂದ್ರೆ ಸತತವಾಗಿ ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಲಂಕೇಶ್ ಪತ್ರಿಕೆಯಲ್ಲಿ ಅವರೊಬ್ಬರು ಕಾಲಮಿಸ್ಟ್ ಆಗಿದ್ರು, ಅಂಕಣಕಾರ ಬರಹಗಾರ ಆಗಿದ್ರು. ಒಬ್ಬ ಸಮಾಜದ ಎಲ್ಲ ಅಂಕುಡೊಂಕುಗಳನ್ನ ತಿದ್ದಿರುವಂಥ ಒಂದು ಒಬ್ಬ ವ್ಯಕ್ತಿ ಇವರಿಬ್ಬರು ಕೂಡ. ಇವರೇನು ಆ, ನಮ್ಮ ಕರ್ನಾಟಕದ ಗದ್ದರ್ ಅಂತಲೇ ಅವರ ಪ್ರಖ್ಯಾತಿ ಪಡೆದಂಥ ವ್ಯಕ್ತಿ ಅಂತಂದ್ರೆ ನಮ್ಮ ಜನ್ನಿ ಜನ್ನಿ ಅವರು, ಜನಾರ್ದನ್ ಅವರು. ಸೊ ಇವರಿಬ್ಬರು ಕೂಡ ಬಹಳ ಸೊ ಎಲ್ಲ ರೀತಿಯಲ್ಲೂ ಅರ್ಹ ವ್ಯಕ್ತಿಗಳು ಅಂತ ತಿಳಿದು ಸೊ ಸನ್ಮಾನ್ಯ ಸಿದ್ಧಲಿಂಗಯ್ಯನವರ ಒಂದು ಸಾಹಿತ್ಯ ದತ್ತಿ ಪ್ರಶಸ್ತಿ ಹೆಸರಿನಲ್ಲಿ ಇವತ್ತು ಕೊಡಮಾಡ್ತಾ ಇರ್ತಕ್ಕಂಥ ಈ ಪ್ರಶಸ್ತಿಯನ್ನ ಅದು ವಿಶೇಷವಾಗಿ ನಮಗೆ ಅವಕಾಶ ಮಾಡಿಕೊಟ್ಟಿರೋದು. ಅದೇ ರೀತಿ ನಮ್ಮ ಶ್ರವಣಬೆಳಗೊಳಕ್ಕೆ ಜೈನ ಕಾಶಿಗೆ ಅವಕ ಅವರ ಆಶಯದಂತೆ ನಡೆಸ್ತಾ ಇರೋದು ಬಹುಶಃ ನಮ್ಮೆಲ್ಲರಿಗೂ ಸಂತಸದ ವಿಚಾರ. ಸೊ ಆ ಒಂದು ವಿಷಯನ ತಮ್ಮ ಮುಂದೆ ಎಲ್ಲರೂ ಹಂಚ್ಕೋಬೇಕು ಅಂತ ಇವತ್ತು ನಮ್ಮ ಆ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ನಮ್ಮ ಆತ್ಮೀಯರು ಆದಂಥ ಲೋಕೇಶ್ ಇರ್ಬೋದು ಅಥವಾ ನಮ್ಮ ಬೊಮ್ಮೇಗೌಡರು ಜಿಲ್ಲಾ ಕಾರ್ಯದರ್ಶಿಗಳು.